ಹೊಸ ವರ್ಷವು ಹೊಸ ಕನಸುಗಳಿಗೆ ನಾಂದಿ, ಹೊಸ ಪ್ರಯತ್ನಗಳಿಗೆ ಪ್ರೇರಣೆ. ಪ್ರತಿ ನವೀನ ದಿನವೂ ಹೊಸ ಚಾನ್ಸ್. ಹೊಸ ವರ್ಷದಲ್ಲಿ ನಿನ್ನ ಭವಿಷ್ಯವನ್ನು ತೂಗಿಸು. ನಿನ್ನ ಶಕ್ತಿಯನ್ನು ಗುರುತಿಸಿ ಹೊಸ ವರ್ಷದಲ್ಲಿ ಅದನ್ನು ದೀಪದಂತೆ ಪ್ರಜ್ವಲಿಸು. ಹೊಸ ವರ್ಷವು ಹೊಸ ಹಾದಿಗಳನ್ನು ತೆರೆದು ನಿನ್ನ ಸಾಧನೆಗಳಿಗೆ ಪತಾಕೆಯನ್ನು ನಿಲ್ಲಿಸುವ ವೇದಿಕೆಯಾಗಲಿ. ಕಡಿಮೆ ಮಾತನಾಡು, ಹೆಚ್ಚು ಸಾಧಿಸು. ಹೊಸ ವರ್ಷ ನಿನ್ನ ಶ್ರೇಷ್ಠ ಸಾಧನೆಗಳ ಕಥೆಯನ್ನು ಬರೆಯಲಿ. ಹೊಸ ವರ್ಷವು ಹಳೆಯ ತಪ್ಪುಗಳನ್ನು ಮರೆತು ಹೊಸ ಅವಕಾಶಗಳನ್ನು ಹತ್ತಿರ ಮಾಡಿಕೊಳ್ಳುವ ಸಮಯ. ನಿನ್ನಲ್ಲಿ ನೀನು ನಂಬಿಕೆ ಇಡು. ಹೊಸ ವರ್ಷವು ನಿನ್ನ ಸ್ವಪ್ನಗಳನ್ನು ಸತ್ಯಗೊಳಿಸಲು ಹೊಸ ದಾರಿ ನೀಡುತ್ತದೆ. ಹೊಸ ವರ್ಷಕ್ಕೆ ಏನು ಸಾಧ್ಯವೋ ಅಥವಾ ಸಾಧ್ಯವಿಲ್ಲವೋ ಅಂದುಕೊಳ್ಳುವ ಬದಲು ನಿನ್ನ ಪ್ರಯತ್ನವನ್ನು ನಂಬು ಮತ್ತು ಮುನ್ನಡೆ. ಪ್ರತಿ ಹೊಸ ದಿನವೂ ಹೊಸ ಅವಕಾಶವನ್ನು ತಂದೊಡ್ಡುತ್ತದೆ. ಹೊಸ ವರ್ಷವು ನಿನ್ನ ಬದುಕಿನ ಅದ್ಭುತ ಕಥೆಯಾಗಿ ಮೊದಲ ಪುಟವಾಗಲಿ. ಹೊಸ ವರ್ಷಕ್ಕೆ ಹೊಳೆಯುವ ಮನಸ್ಸು, ಹೊಸ ಧೈರ್ಯ, ಹೊಸ ಸಂಕಲ್ಪ, ಈ ಗುಣಗಳಿಂದ ಯಶಸ್ಸು ನಿನ್ನದಾಗುತ್ತದೆ. ನಿಮ್ಮ ಯಶಸ್ಸು ಆರಂಭದಲ್ಲಿ ಸಾಧ್ಯವಿಲ್ಲದ ಕನಸಾಗಿ ಕಾಣಬಹುದು. ಆದರೆ ಈ ವರ್ಷ ಅದನ್ನು ಸತ್ಯವಾಗಿಸಲು ಒಂದು ಚರಣ ಆರಂಭಿಸು. ಹೊಸ ವರ್ಷವು ಸೋಲನ್ನು ಕಲಿಕೆಯನ್ನಾಗಿ ಮತ್ತು ನಿರಾಸೆಯನ್ನು ಹೊಸ ಆಶಯವನ್ನಾಗಿ ಪರಿವರ್ತಿಸುವ ಸಮಯ. ಗತಕಾಲವನ್ನು ಬಿಟ್ಟು ಭವಿಷ್ಯವನ್ನು ಕಟ್ಟುವ ಸಂಕಲ್ಪ ಈ ಹೊಸ ವರ್ಷದ ಉಡುಗೊರೆಯಾಗಲಿ. ಹೊಸ ವರ್ಷವು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಂತೋಷ, ಶ್ರೇಯಸ್ಸು ಮತ್ತು ಯಶಸ್ಸು ತರುವಂತಾಗಲಿ. ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಬೆಂಬಲವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.